ಯಶಸ್ವಿ ದೊಡ್ಡ ದ್ಯಾವರ ಮಹೋತ್ಸವ. ದೇವರಾಜ್. ಮಾಲೂರು ತಾಲೂಕು ವ್ಯಾಪ್ತಿಯ ತಿರುಮಲ ಟಿ ಗ್ರಾಮದಲ್ಲಿ ಭಾನುವಾರದಂದು ಶ್ರೀ ಬಲ್ಲೇಶ್ವರ ಮರಗಲ್ಲು ಬೀರೇಶ್ವರ ದೇವರುಗಳ ದೊಡ್ಡ ದ್ಯಾವರ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಊಹೆಗಿಂತ ಹೆಚ್ಚಾಗಿ ಯಶಸ್ವಿಯಾಗಿದೆ. ನಿರೀಕ್ಷೆಗೂ ಮೀರಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಯಾವುದೇ ಅನಾಹುತಗಳಾಗದೆ ವಿಜೃಂಭಣೆಯಿಂದ ದೇವ ಕಾರ್ಯಗಳು ಮುಗಿದಿದೆ. ಪೂಜೆಗೆ ಆಗಮಿಸಿದ ಶ್ರೀ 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 ಬೀರೇಶ್ವರ ನಿರಂಜನಾನಂದ ಸ್ವಾಮೀಜಿ, ಶಾಸಕ ಕೆವೈ ನಂಜೇಗೌಡ ಮತ್ತು ಮಾಲೂರು ಸಮಾಜ ಸೇವಕ ಸೇರಿದಂತೆ ಟ್ರಸ್ಟಿನ ಮುಖಂಡರು, ಕಾರ್ಯಕರ್ತರು, ಎಲ್ಲಾ ಭಕ್ತಾದಿಗಳಿಗೂ ಧನ್ಯವಾದಗಳು ಎಂದು ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ತಿರುಮಲ ಟಿ ದೇವರಾಜ್ ತಿಳಿಸಿದರು.
ನನ್ನ ಆದಿಯಾಗಿ ಕಾರ್ಯದರ್ಶಿ ಹುಚ್ಚಪ್ಪನವ್ರು ಇರ್ಬೋದು, ನಮ್ಮ ಗುರುಗಳಾಗಿರ್ತಕ್ಕಂಥ ರೇವಣ್ಣ ಆರಾಧ್ಯ ಇರ್ಬೋದು, ನಮ್ಮ ಗೌಡ್ರುಗಳಾಗಿರ್ತಕ್ಕಂಥ ನಾರಾಯಣಗೌಡರು ಇರ್ಬೋದು, ಮತ್ತು ನಮ್ಮ ರಮೇಶ್ ಅಣ್ಣ ಇರ್ಬೋದು, ಹಿಂದ್ಗಡೆ ನಮ್ಮ ಸಾಗರ್ ಇರ್ಬೋದು, ಮನು ಇರ್ಬೋದು, ನಮ್ಮೆಲ್ಲ ಟ್ರಸ್ಟ್ನ ಪದಾಧಿಕಾರಿಗಳಿದ್ದೀರಿ, ಇನ್ನು ಕೋಲ್ಕಾರ್ ಇದ್ದೀರಿ, ಪೂಜಾರಿಗಳಿದ್ದಾರೆ, ಎಲ್ಲ ಮುಖಂಡರುಗಳಿದ್ದೀರಿ ಇಲ್ಲಿ. ಇವತ್ತು ಸುಮಾರು 3 ದಿವಸಗಳಿಂದ ಜಾತ್ರೆ ಪ್ರಾರಂಭ ಆಗಿ ಇವತ್ತು ಜಾತ್ರೆ ಕೊನೆಯ ಹಂತಕ್ಕೆ ಬಂದಿದೆ. ಏನೇನು ಕಾರ್ಯಕ್ರಮಗಳು ನಡಿಬೇಕೋ ಎಲ್ಲರ ಸಹಕಾರದಿಂದ, ಗುರುಗಳ ಸಹಕಾರದಿಂದ, ಗೌಡ್ರಗಳೆಲ್ಲ ಸಹಕಾರದಿಂದ ಇವತ್ತು ಮುಗಿಯುವ ಹಂತದಲ್ಲಿದ್ದು, ಇನ್ನು ಒಂದೊಂದು 4-5 ಗಂಟೆಗಳು ಬೆಳಗ್ಗೆ 6 ಗಂಟೆಗೆ ಮೇಲ್ದೀಪ ಎತ್ತಕ್ಕಂಥ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಹೇಳೋದಾದರೆ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಸಕ್ಸಸ್ ಆಗಿದೆ, ದ್ಯಾವರ ಸಕ್ಸಸ್ ಆಗಿದೆ. ಎಲ್ಲಿ ಕೂಡ ಅನಾಹುತಗಳು ಸಣ್ಣ ಪಣ್ಣ ಇದ್ದೇ ಇರ್ತದೆ, ಊರಂದ ಮೇಲೆ ಸಣ್ಣ ಪಣ್ಣ ಇದ್ದೇ ಇರ್ತದೆ, ಅದೇನು ಅದು ಮೈನಸ್ ಮಾಡ್ಕೊಬೇಕು ನಾವು. ಹಂಗಾಗಿ 9 ವರ್ಷಕ್ಕೊಮ್ಮೆ ನಡೀತಕ್ಕಂಥ ದ್ಯಾವರ ಭಾಳ ಯಶಸ್ವಿಯಾಗಿ ಇವತ್ತು ದ್ಯಾವರ ನಡೆದಿದೆ. ಕಾರ್ಯಕ್ರಮ ಪವಾಡಗಳಿರ್ಬೋದು, ಪೂಜೆಗಳಿರ್ಬೋದು, ಮತ್ತು ಸಾಯಂಕಾಲ ನಡೀತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ನಿನ್ನೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಕೂಡ ಚೆನ್ನಾಗಿ ಯಶಸ್ವಿಯಾಗಿದೆ. ಇದು ಮರೆಯಲಾಗಿರ್ತಕ್ಕಂಥ ಒಂದು ದಿನಗಳು ಇವು. ಯಾಕೆಂದರೆ ಒಕ್ಕಲು ಕೂಡ ಹೆಚ್ಚಾಗಿ ಎಲ್ಲರೂ ಕೂಡ ಹೆಚ್ಚು ಜನರು ಭಾಗವಹಿಸಿದ್ದಾರೆ. ಆಮೇಲೆ ಮಳೆ ಇಲ್ಲ, ಹೆಚ್ಚು ಬಿಸಿಲಿಲ್ಲ, ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಎಲ್ಲ ಒಂದು ಕಡೆ ಇಲ್ಲಿ ನಮಗೆ ಅಗ್ನಿಹಾನಿ ಆಯಿತು ಅಂದ್ಕೊಂಡ್ವಿ ಮನಸ್ಸಲ್ಲಿ, ಯಾಕಪ್ಪ ಹಿಂಗಾಯ್ತು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಿ. ಎಲ್ಲ ಒಂದು ಕಡೆ ಅಗ್ನಿ ಕೂಡ ಅವಾಯ್ಡ್ ಆಯಿತು ನಮಗೆ. ಹಂಗಾಗಿ ದೇವರ ಇವತ್ತು ನಿಮ್ಮ ಪ್ರಶ್ನೆ ಸಹಕಾರ ಇರ್ಬೋದು, ಎಲ್ಲರ ಸಹಕಾರ ಇರ್ಬೋದು, ಯಶಸ್ವಿ ಆಗಿದೆ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ದ್ಯಾವರ ಮತ್ತು ದೇವರುಗಳ ಉತ್ಸವ ಅಂಗವಾಗಿ ದೇವರಿಗೆ, ದೇವಸ್ಥಾನಗಳಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜಾ ಕಾರ್ಯಕ್ರಮಗಳು ನಡೆಸಲಾಗಿದೆ. ವೀರಗಾಸೆ, ಡೋಲು ಕುಣಿತ, ತೆಂಗಿನಕಾಯಿ ಪವಾಡ, ದೇವರ ವೇಷಧಾರೆ ಒಳಗೊಂಡ ಕೇರಳದ ಚಂಡೆ ವಾದ್ಯಗೋಷ್ಠಿ, ನಾದಸ್ವರ, ಮಹಿಳೆಯರಿಂದ ತಂಬಿಟ್ಟು ದ್ವೀಪ ಸೇರಿದಂತೆ ಹಲವಾರು ಮಂಗಳಕರ ಕಾರ್ಯಕ್ರಮಗಳನ್ನು ಟ್ರಸ್ಟ್ ವತಿಯಿಂದ ಭಕ್ತಿಪೂರ್ವಕವಾಗಿ ನಡೆಸಲಾಯಿತು.
ದೇವಸ್ಥಾನಕ್ಕೆ ಶಾಸಕರು ಸರ್ಕಾರಿ ರಸ್ತೆ ನೀಡಿದ್ದಾರೆ. ಹೂಡಿ ವಿಜಯ್ ಕುಮಾರ್ ದೇವಸ್ಥಾನ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ದೇವಸ್ಥಾನಕ್ಕೆ ಕಲ್ಯಾಣ ಮಂಟಪ ಮತ್ತು ಶೌಚಾಲಯ ಸೇರಿದಂತೆ ಮೂಲಭೂತ ಕೆಲಸಗಳಿಗೆ ಸರ್ಕಾರ ಮತ್ತು ಸಮಾಜ ಸೇವಕರು, ಭಕ್ತಾದಿಗಳು ಸಹಕರಿಸಬೇಕು ಎಂದರು.